ನಾನು ನಮ್ಮ ಪಕ್ಷದ ಎಲ್ಲ ಕಾಂಗ್ರೆಸ್ ಕಾರ್ಯಕರ್ತರಿಗೆ ಹಾಗೂ ನಾಯಕರಿಗೆ ನಮ್ಮ ಎಲ್ಲ ಪಕ್ಷದ ಪದಾಧಿಕಾರಿಗಳಿಗೆ ಮುಂಚೂಣಿ ಘಟಕದ ಅಧ್ಯಕ್ಷರಿಗೆ ಬ್ಲಾಕ್ ಅಧ್ಯಕ್ಷರಿಗೆ ಎಲ್ಲರಿಗೂ ಕೂಡ ಹಾಗೂ ಶಾಸಕರಿಗೆ ನಮ್ಮ ಉಸ್ತುವಾರಿ ಮಂತ್ರಿಗಳಿಗೆ ಎಲ್ಲ ನಮ್ಮ ನಾಯಕರಿಗೆ ನನ್ನ ಕಥತೆಗಳನ್ನು ಸಲ್ಲಿಸಕ್ಕೆ ಇಚ್ಛಾಪಡ್ತೀನಿ ಈ ಒಂದು ಚುನಾವಣೆಯಲ್ಲಿ ನನಗೆ ಬಹಳ ಶಕ್ತಿ ತುಂಬಿ ಪಕ್ಷದ ಒಂದು ಸಂಘಟನೆಯಲ್ಲಿ ನಾವೆಲ್ಲರೂ ತೊಡಗಿ ಈ ಚುನಾವಣೆಯಲ್ಲಿ ಬಹಳ ಧೈರ್ಯದಿಂದ ನಮ್ಮ ಎಲ್ಲ ಕಾರ್ಯಕರ್ತರು ಬಹಳ ಒಳ್ಳೆಯ ಕೆಲಸ ಮಾಡಿದ್ದಾರೆ ಸೊ ಅವರೆಲ್ಲರಿಗೂ ಕೂಡ ನಾನು ಯಾವತ್ತಿದ್ರೂ ಕೂಡ ಚಿರೋಣಿ ಆಗಿರ್ತೀನಿ ಆ ಈ ಸೋಲಿನ ಒಂದು ಹೊಣೆಯನ್ನು ನಾನು ಎತ್ಕೊತೀನಿ ಐ ಟೇಕ್ ರೆಸ್ಪಾನ್ಸಿಬಿಲಿಟಿ ಫಾರ್ ದಿಸ್ ಡಿಫೀಟ್ ಬಟ್ ಮುಂದ ಬರುವಂತಹ ದಿನಮಾನಗಳಲ್ಲಿ ನಮ್ಮ ಎಲ್ಲ ಕಾಂಗ್ರೆಸ್ ಕಾರ್ಯಕರ್ತರಿಗೆ ನನ್ನ ಒಂದು ಸಂದೇಶ ಏನು ಅಂತ ಅಂದರೆ ಇವೆಲ್ಲರೂ ಕೂಡ ಬಹಳ ತಲೆ ಎತ್ತಿ ನಿಲ್ಲಬೇಕು ಸಮಾಜದಲ್ಲಿ ಯಾಕಂತಂದರೆ ನೀವು ಅಷ್ಟು ಒಳ್ಳೆಯ ಸಂಘಟನೆಯನ್ನು ಮಾಡಿದ್ದೀರಿ ಹಿಂದಿನ ಚುನಾವಣೆಗೆ ಹೋಲಿಕೆ ಮಾಡಿದರೆ ನಾವು ಸುಮಾರು ಒಂದು ಲಕ್ಷಕ್ಕಿಂತಲೂ ಹೆಚ್ಚು ಮತಗಳನ್ನು ಗಳಿಸಿದ್ದೀವಿ ಜನರ ಒಂದು ವಿಶ್ವಾಸವನ್ನು ಗಳಿಸಿದ್ದೀವಿ ಸೊ ಅದಕ್ಕಾಗಿ ಆ ಒಂದು ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಮುಂಬರುವಂತಹ ಚುನಾವ ಚುನಾವಣೆಗೆ ಇನ್ನೂ ಹೆಚ್ಚಿನ ಸಂಘಟನೆಯನ್ನು ಮಾಡಿ ಪ್ರಯತ್ನವನ್ನು ಮಾಡಿ ಮತ್ತೊಮ್ಮೆ ಕಾಂಗ್ರೆಸ್ ಪಕ್ಷವನ್ನು ಇಲ್ಲಿ ಕಟ್ಟಿ ಈ ಒಂದು ಕಾಂಗ್ರೆಸ್ ಪಕ್ಷವನ್ನು ಜಯಭೀರಿ ಮಾಡುವಂತಹ ಎಲ್ಲ ಪ್ರಾಮಾಣಿಕ ಪ್ರಯತ್ನವನ್ನು ನಾವು ನಮ್ಮ ವತಿಯಿಂದ ಮಾಡ್ತೀವಿ ಅಂತ ಹೇಳ್ತಾ ಈ ಒಂದು ಸಂದರ್ಭದಲ್ಲಿ ನಾನು ಯಾವತ್ತೂ ಹೇಳಿಲ್ಲ ಆದರೆ ಇವತ್ತು ನಾನೇನು ಹೇಳೋಕ್ಕೆ ಇಚ್ಛಾಪಡ್ತೀನಿ ಅಂತಂದರೆ ನಾನು ನಮ್ಮ ತಾಯಿಯವರಿಗೆ ನನ್ನ ತಂಗಿಗೆ ವಿಶೇಷವಾಗಿ ನಮ್ಮ ಮನೆಯವರಿಗೆ ನನ್ನ ಕೃತತೆಗಳನ್ನು ಸಲ್ಲಿಸೋಕ್ಕೆ ಇಚ್ಛಾಪಡ್ತೀನಿ ಐ ವುಡ್ ಲೈಕ್ ಟು ಥ್ಯಾಂಕ್ ಮೈ ಹಸ್ಬೆಂಡ್ ಅವರು ನನ್ನ ಒಂದು ದೊಡ್ಡ ಪಿಲ್ಲರ್ ಆಗಿ ನಿಂತು ಪಿಲ್ಲರ್ ಸ್ಟ್ರೆಂತ್ ಆಗಿ ನನ್ನ ಜೊತೆ ಯಾವತ್ತಿದ್ರೂ ಕೂಡ ನಿಂತು ಭಾಳ ಪ್ರಯತ್ನವನ್ನು ಮಾಡಿದರು ಎಷ್ಟರ ಮಟ್ಟಿಗೆ ಪ್ರಯತ್ನವನ್ನು ಮಾಡಿದರು ಅಂತಂದರೆ ಎಷ್ಟೋ ದೊಡ್ಡ ದೊಡ್ಡ ನಾಯಕರ ಬಾಯಿಯಲ್ಲೂ ಕೂಡ ಅವ್ರ ಹೆಸರಿತ್ತು ಸೊ ಅದಕ್ಕಾಗಿ ಅವ್ರಿಗೂ ಕೂಡ ನಾನು ನನ್ನ ಕಥತೆಗಳನ್ನು ಸಲ್ಲಿಸೋಕೆ ಇಚ್ಛ ನಮ್ಮ ತಾಯಿ ಎಷ್ಟು ಹಳ್ಳಿಗಳಿಗೆ ಪ್ರಚಾರ ಮಾಡೋಕ್ಕೆ ಹೋಗಿದಾರ ಅಷ್ಟು ಹಳ್ಳಿಗಳಲ್ಲಿಯೂ ಕೂಡ ಪ್ರತಿಯೊಂದು ದೇವರಿಗೂ ದೀಪ ಹಚ್ಚಿದ್ದಾರೆ ತುಪ್ಪದ ದೀಪ ಹಚ್ಚಿ ಅಲ್ಲಿ ಒಂದು ಪ್ರಚಾರವನ್ನು ಪ್ರಾರಂಭ ಮಾಡಿದ್ದಾರೆ ಅಷ್ಟು ಮನಸ್ಸಿನಿಂದ ನನ್ನ ಜೊತೆ ಕೈ ಜೋಡಿಸಿರುವಂತಹ ನಮ್ಮ ತಾಯಿಯವರಿಗೆ ನಮ್ಮ ತಂಗಿಯವರಿಗೆ ನನ್ನ ತಮ್ಮಂದರಿಗೆ ನಮ್ಮೆಲ್ಲ ಕುಟುಂಬಸ್ಥರಿಗೆ ನನ್ನ ಕೃತತೆಗಳನ್ನು ಸಲ್ಲಿಸ್ತಾ ಇನ್ನೊಂದು ಕೃತತೆಗಳನ್ನು ನಾನು ಸಲ್ಲಿಸಬೇಕಾಗತ್ತೆ ಇಲ್ಲಾಂತಂದರೆ ನಾನು ಬಹಳ ತಪ್ತೀನಿ ಅದೇನು ಅಂತ ಅಂದರೆ ಬಿಜಾಪುರ ಜಿಲ್ಲೆಯಲ್ಲಿರುವಂತಹ ನಮ್ಮ ಎಲ್ಲ ಕಾಂಗ್ರೆಸ್ ಕಾರ್ಯಕರ್ತರಿಗೆ ಹಲವಾರು ಕಾರ್ಯಕರ್ತರು ಇಲ್ಲಿ ಬಂದು ಕೆಲವೊಬ್ಬರು ಫೋನ್ಗಳ ಮುಖಾಂತರ ಇಲ್ಲಿರುವಂತಹ ತಮ್ಮ ಸಂಬಂಧಿಕರಿಗಾಗಿರ್ಬೋದು ಎಲ್ಲರಿಗು ಕೂಡ ಕಾಂಗ್ರೆಸ್ ಪಕ್ಷದ ಪರ ನೀವೆಲ್ಲರೂ ನಿಲ್ಲಬೇಕು ಅನ್ನುವಂತಹ ಒಂದು ಮಾತನ್ನು ಹೇಳಿದರು ವಿಶೇಷವಾಗಿ ನಮ್ಮ ಬಾಗೇವಾಡಿ ಮತಕ್ಷೇತ್ರ ಜನ ಆಗಿರಬಹುದು ಬಬ್ಲೇಶ್ವರ ಮತಕ್ಷೇತ್ರ ಜನ ಆಗಿರಬಹುದು ಬಿಜಾಪುರ್ ಸಿಂಧಗಿ ಇಂಡಿ ಎಲ್ಲ ದೇವರಪ್ಪರಿಗೆ ಮುದ್ದೆ ಬೀಳ ಎಲ್ಲ ಭಾಗದ ಜನರು ಇಲ್ಲಿ ಬಂದು ಕೆಲವೊಬ್ರು ಇಲ್ಲಿ ಬಂದರು ಕೆಲವೊಬ್ರು ಫೋನ್ ಮುಖಾಂತರ ಹೇಳಿದರು ಅವರು ಕೂಡ ನೀವು ನಮ್ಮ ಮಗಳಿಗೆ ಗೆಲ್ಲಿಸ್ತರಬೇಕು ಅನ್ನುವಂತಹ ಒಂದು ಕೂಗನ್ನು ಕೊಟ್ಟಿರುವಂತಹ ನಮ್ಮ ಜಿಲ್ಲೆಯ ಎಲ್ಲ ಜನರಿಗೂ ಕೂಡ ನಾನು ಕೃತತೆಗಳನ್ನು ಸಲ್ಲಿಸ್ತಾ ಮುಂಬರುವಂತಹ ದಿನಮಾನಗಳಲ್ಲಿ ನಮ್ಮ ಅಧ್ಯಕ್ಷರು ಹೇಳಿರುವಂಗೆ ಎಲ್ಲ ಪಕ್ಷದ ಚಟುವಟಿಕೆಗಳಲ್ಲಿ ನಾವೆಲ್ಲರೂ ಕೂಡ ಹೆಗ್ಲಿಗೆ ಹೆಗ್ಲಿ ಕೊಟ್ಟು ದುಡಿದು ಈ ಒಂದು ಪಕ್ಷವನ್ನು ಇನ್ನೂ ಗಟ್ಟಿಗೊಳಿಸ್ತೀವಿ ಅನ್ನುವಂತಹ ಮಾತನ್ನು ನಾನು ಹೇಳೋಕ್ಕೆ ಇಚ್ಛ